ಪ್ರಧಾನಿ ನರೇಂದ್ರ ಮೋದಿಯವರ ಆಶಯದಂತೆ ಕರ್ನಾಟಕದ ಬಿ ಜೆ ಪಿಯಲ್ಲಿ ಬದಲಾವಣೆ ಆಗಬೇಕು ಆದ್ದರಿಂದ ನಾನು ಶಿವಮೊಗ್ಗದ ಲೋಕಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಯುತ್ತೇನೆ ಎಂದು ಕೆ ಎಸ್ ಈಶ್ವರಪ್ಪ ಸ್ಪಷ್ಟಪಡಿಸಿದರು ಸುದ್ದಿಗಾರರ ಜೊತೆ ಮಾತನಾಡಿದ ಅವರು ನಾನು ಯಾಕೆ ಸ್ಪರ್ಧೆ ಮಾಡ್ತಿದ್ದೇನೆ ಎಂಬುದನ್ನು ಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಜ್ಯದ ಉಸ್ತುವಾರಿ ಸಚಿ ಉಸ್ತುವಾರಿಯಾದಂಥ ರಾಧಾಮೋಹನ್ ಅಗರ್ವಾಲ್ ಹಾಗೂ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಾಜೇಶ್ ಭೇಟಿಗೆ ತಿಳಿಸಿದ್ದೇನೆ ಬಂಡಾಯ ಸ್ಪರ್ಧೆ ಬಗ್ಗೆ ಚರ್ಚೆ ನಡೆಸಿದರು ಯಾಕೆ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತೇನೆ ಎಂಬುದನ್ನು ಸ್ಪಷ್ಟವಾಗಿ ಹೇಳಿದ್ದೇನೆ ನನಗೆ ಕಾಂತೇಶನ ಎಮ್ ಎಲ್ ಸಿ ಎಮ್ ಎಲ್ ಎ ಮಾಡುವ ವಿಚಾರ ಅಲ್ಲ ಅದರ ಬದಲಾಗಿ ಕರ್ನಾಟಕದಲ್ಲಿ ಬಿ ಜೆ ಪಿಯ ಬದಲಾವಣೆ ಆಗಬೇಕಾಗಿದೆ ಬಿ ಜೆ ಪಿ ಕರ್ನಾಟಕದಲ್ಲಿ ಉಳಿಯಬೇಕು ಬೆಳೆಯಬೇಕು ಆದ್ದರಿಂದ ಅದು ಜೊತೆಗೆ ಬಿ ಎಸ್ ಯಡಿಯೂರಪ್ಪ ಅವರ ಕುಟುಂಬ ರಾಜಕಾರಣ ವಿರುದ್ಧ ಜೊತೆಗೆ ರಾಜ್ಯದಲ್ಲಿ ಸಾಕಷ್ಟು ಕಾರ್ಯಕರ್ತರ ಅಳಿವು ಉಳಿವಿನ ಪ್ರಶ್ನೆ ಆಗಿದ್ದರಿಂದ ನಾನು ಕನ ಕನ್ನದಲ್ಲಿ ಇಳಿಯುತ್ತೇನೆ ಎಂದರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಕರ್ನಾಟಕ ರಾಜ್ಯದ ಲೋಕಸಭಾ ಭಾರತೀಯ ಜನತಾ ಪಾರ್ಟಿ ಉಸ್ತುವಾರಿಗಳಾದ ಮಾನ್ಯ ಶ್ರೀ ರಾಧಾ ಮೋಹನ್ ಅಗರ್ವಾಲ್ ಅವರು ಮತ್ತು ಭಾರತೀಯ ಜನತಾ ಪಾರ್ಟಿಯ ಕರ್ನಾಟಕ ರಾಜ್ಯದ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಶ್ರೀಯುತ ರಾಜೇಶ್ ಜಿ ಅವರು ಇವತ್ತು ನಮ್ಮ ಮನೆಗೆ ಬಂದಿದ್ದರು ಅವರು ಬಂದು ಈ ರೀತಿ ಚುನಾವಣೆ ನಾನು ಸ್ಪರ್ಧೆ ಮಾಡ್ತಾರೆ ಅಂತ ವಿಚಾರದ ಬಗ್ಗೆ ಚರ್ಚೆ ಮಾಡಿದ್ದಾರೆ ನೀವು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಯಾತಕ್ಕೆ ನಾನು ಚುನಾವಣೆ ಸ್ಪರ್ಧೆ ಮಾಡ್ತಾ ಇದ್ದೀನಿ ಅನ್ನಂತನೂ ಕಂಪ್ಲೀಟ್ ಅವ್ರಿಗೆ ಸ್ಪಷ್ಟ ಹೇಳಿದ್ದೀನಿ ನಾನು ಎಮ್ ಎಲ್ ಎ ಅವರು ನನಗೆ ಬೇರೆ ಬೇರೆ ಬೇರೆಯಲ್ಲೂ ಕೂಡ ಕೆಲವು ಆಫರ್ ಮಾಡಿದರು ನಾನು ನಿಮ್ಮ ಮಗನ ಕಾಂತೇಶನ್ಗೆ ಎಮ್ ಎಲ್ ಸಿ ಮಾಡ್ತೀನಿ ಈ ಥರ ಎಲ್ಲ ಹೇಳಿದರು ನಾನು ಯಾವುದು ಎಮ್ ಎಲ್ ಸಿ ಎಮ್ ಎಲ್ ಎಮ್ ಪಿ ಇದು ಮಾಡಬೇಕು ಅನ್ನೋಂಥ ಉದ್ದೇಶ ಇದಲ್ಲ ಪಕ್ಷ ಶುದ್ಧೀಕರಣ ಆಗಬೇಕು ಒಂದು ಕುಟುಂಬದ ವಿರುದ್ಧವಾಗಿ ಇವತ್ತು ಅನೇಕ ಇಡೀ ರಾಜ್ಯದ ಕಾರ್ಯಕರ್ತರು ಹಿರಿಯರು ನೋವು ಅನುಭವಿಸ್ತಾ ಇದ್ದಾರೆ ಅದು ಸರಿಯಾಗಬೇಕು ಅದನ್ನು ಕೂಡ ಅವ್ರು ಗಮನಕ್ಕೆ ತಿದ್ದೀನಿ ಹಿಂದುತ್ವವಾದಿಗಳಿಗೆ ತುಳಿತಾ ಇದ್ದಾರೆ ಅದು ಸಿ ಟಿ ರವಿ ಇರ್ಬೋದು ಅಥವಾ ಪ್ರ ಇವರು ನಮ್ಮ ಪ್ರತಾಪ್ ಸಿಂಹ ಇರ್ಬೋದು ಯತ್ನಾಳ್ ಇರ್ಬೋದು ಸದಾನಂದ ಗೌಡ ಇರ್ಬೋದು ಈ ರೀತಿ ಎಲ್ಲರೂ ಕೂಡ ಅನ್ಯಾಯ ಮಾಡ್ತಿದ್ದಾರೆ ಇದನ್ನೆಲ್ಲದನ್ನು ಕೂಡ ಹಿಂದುತ್ವ ಉಳಿಸ್ಬೇಕು ಪಕ್ಷ ಉಳಿಸ್ಬೇಕು ಮತ್ತು ಕುಟುಂಬ ರಾಜಕಾರಣ ದೂರ ಹೋಗಬೇಕು ಏನು ಮಾನ್ಯ ನರೇಂದ್ರ ಮೋದಿಯವರ ಅಪೇಕ್ಷೆ ಇದೆ ಆ ದಿಕ್ಕಲ್ಲಿ ಕರ್ನಾಟಕ ರಾಜ್ಯದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಪರಿವರ್ತನೆ ಆಗಬೇಕು ಅನ್ನೋಂಥ ಅಂಶಕ್ಕೋಸ್ಕರ ನಾನು ಚುನಾವಣೆ ಸ್ಪರ್ಧೆ ಮಾಡ್ತಾ ಇದ್ದೀನಿ ಅಂತ ಅಂಶ ಅವ್ರ ಗಮನಕ್ಕೆ ತಂದಿದ್ದೀನಿ ಹಾಗಾಗಿ ಜಾ ದಯವಿಟ್ಟು ಜಾಸ್ತಿ ಒತ್ತಾಯ ಮಾಡಬೇಡಿ ಹೇಳಿ ನಾನು ಬೇರೆ ಕಾರ್ಯಕ್ರಮಗಳಿಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಬಂದಿದ್ದೀನಿ ಅದ್ರದ್ದೇನಿಲ್ಲ ನಾನು ಅವ್ರ ಗಮನಕ್ಕೆ ತಂದಿದ್ದೀನಿ ಮೇಲೆ ಹೇಳೇ ಹೇಳ್ತಾರೆ ಅವ್ರು ಹೇಳ್ದೇ ಇರ್ತಾರೆ ಹೇಳ್ಕೊಡ್ರಿ ಮೋದಿ ಕಾರ್ಯಕ್ರಮ ಮೋದಿ ಕಾರ್ಯಕ್ರಮಕ್ಕೆ ಆಹ್ವಾನ ಅಲ್ಲ ಮೋದಿ ಕಾರ್ಯಕ್ರಮ ನಾಳೆ ಇದೆ ನೀವು ಬರೋದು ಒಳ್ಳೇದು ಅಂತಂದ್ರು ನಾನು ಚುನಾವಣೆ ಗೆದ್ದು ಅದಾದ ನಂತರ ಬಿ ಜೆ ಪಿ ಬಿಟ್ಟು ನಾನು ಹೋಗಿ ಪ್ರಶ್ನೆನೇ ಇಲ್ಲ ಮತ್ತು ಮೋದಿ ನಾನು ಬೆಂಬಲ ಕೊಟ್ಟೇ ಕೊಡ್ತೀನಿ ಆ ಲೆಕ್ಕದಲ್ಲೇ ಮೋದಿ ಜೊತೆ ನಾನು ಇರ್ತೀನಿ ಅಂತ ಇಡೀ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಜನನೂ ಹೇಳ್ತಾ ಇದ್ದಾರೆ ಹಾಗೆ ನಿಮಗೆ ಬೆಂಬಲ ಕೊಡ್ತೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಹಾಗಾಗಿ ನಾನು ಚುನಾವಣೆ ಗೆಲ್ತೀನಿ ಮೋದಿಗೆ ಬೆಂಬಲ ಕೊಡೋಕ್ಕೆ ಪ್ರಧಾನಮಂತ್ರಿ ದಿಕ್ಕಿನಲ್ಲಿ ನಾನು ಖಂಡಿತ ಇರ್ತೀನಿ ಅಂತಂದ ಅಂಶ ಅವ್ರ ಗಮನಕ್ಕೆ ತಂದಿದ್ದೀನಿ ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ ಎಲ್ಲ ಸಂಘಟನೆ ಹೋಗ್ತಿದ್ದಾರೆ ಇದ್ದಾರೆ ಕೂಡ ಒಳ್ಳೆ ರೀತಿಯ ರೆಸ್ಪಾನ್ಸ್ ಸಿಗ್ತಾಯಿದ್ದಾರೆ ಎಲ್ಲ ಕಡೆ ಕಡೆಲ್ಲ ಸರ್ ಅದನ್ನು ರೆಸ್ಪಾನ್ಸ್ ಬಗ್ಗೆ ಇಡೀ ಲೋಕಸಭಾ ಕ್ಷೇತ್ರದ ಜನ ಇವರೇನೋ ಕೆಲವರು ಲಿಂಗಾಯತರು ಅವ್ರ ಕಡೆ ಕೆಲವರು ಹಿಡಿಗರು ಇವ್ರ ಕಡೆ ಅಂತ ಹೇಳ್ತಿದ್ದಾರಲ್ಲ ಅವರೆಲ್ಲರೂ ಲಿಂಗಾಯತ ಇರ್ಬೋದು ಹಿಡಿರ್ಬೋದು ಎಲ್ಲರೂ ಕೂಡ ಹಿಂದೂಗಳು ನಾವು ಹಿಂದುತ್ವದ ಪರವಾಗಿ ಇರ್ತೀವಿ ಅನ್ನೋದು ಒಂದು ಹೇಳ್ತಾ ಇದ್ದಾರೆ ಎರಡನೇದು ನಿಮ್ಗೆ ಅನ್ಯಾಯ ಆಗಿದೆ ನಿಮ್ಮ ಜೊತೆ ನಾವು ಇರ್ತೀವಿ ಅನ್ನೋದು ಅಂಶ ಎಲ್ಲರೂ ಹೇಳ್ತಾ ಇದ್ದಾರೆ ಹಿಂದುತ್ವದ ಬಗ್ಗೆ ಅದಕ್ಕೂ ಕೈ ಹಿಡಿತಾ ಇದ್ದಾರೆ ನನ್ನ ನನಗೆ ಯಡಿಯೂರಪ್ಪನವರು ಅವ್ರ ಕುಟುಂಬದವ್ರ್ ಮಾಡಿರೋಂಥ ಅನ್ಯಾಯದ ಬಗ್ಗೆ ಹೇಳಿ ಹಿಡಿಯ ಕೈ ಹಿಡಿತಾ ಇದ್ದಾರೆ ಮತ್ತು ಯಡಿಯೂರಪ್ಪ ವಿಜೇಂದ್ರ ಅವ್ರ ಕುಟುಂಬದ ರಾಜಕಾರಣ ಏನು ರಾ ಹಿಡಿತ ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಅವರು ಹಿಡಿತದಲ್ಲಿ ತೊಗೊಂಡಿದ್ದಾರಲ್ಲ ಅದನ್ನು ಕೂಡ ಯಾರೂ ಒಪ್ತಾಯಿಲ್ಲ ನಾಳೆ ಒಳಗೆ ನಿಮ್ಮನ್ನ ಮನವೊಲಿಸ್ತೀವಿ ಹಾಗೆ ನಾಳೆ ಕಾರ್ಯಕ್ರಮಕ್ಕೆ ಬರೋಕ್ಕೆ ಇದು ಮಾಡ್ತೀವಿ ಅಂತ ಇದು ಮಾಡ್ತಾ ಇದಾರೆ ಅದನ್ನ ನಿಲ್ಲಲ್ಲ ಅವರು ಅಂತ ಹೇಳಿದ್ರು ರಾಜ್ಯದ ಪ್ರಮುಖ ಎಲ್ಲ ನಾಯಕರು ಸರ್ ಅಂದ್ರೆ ವಿಜೇಂದ್ರ ಸೇರಿದಂತೆ ಎಲ್ಲರೂ ಕೂಡ ಇದ್ದಾರೆ ಹೇಳಿಕೆ ಯಾಕೆ ಯಾತಕ್ಕೆ ಅವರೆಲ್ಲರೂ ಹೇಳ್ತಾ ಇದ್ದಾರೆ ಅಂದ್ರೆ ನಾನು ಭಾರತೀಯ ಜನತಾ ಪಾರ್ಟಿ ನಿಷ್ಠಾವಂತ ಕಾರ್ಯಕರ್ತ ಭಾರತೀಯ ಜನತಾ ಪಾರ್ಟಿ ನಿಷ್ಠಾವಂತ ಕಾರ್ಯಕರ್ತ ಈ ರೀತಿ ಒಂದು ರೀತಿಯ ಆಕ್ರೋಶದಿಂದ ಹೊರಗಡೆ ಹೋಗ್ತಾರೆ ಅನ್ನಂತ ನಂಬಿಕೆ ಅವ್ರಿಗಿಲ್ಲ ಆದರೆ ನಾನು ಆಕ್ರೋಶದಿಂದ ಚುನಾವಣೆ ನಿಲ್ತಾ ಇಲ್ಲ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿನಲ್ಲಿ ಈ ಒಂದು ಕುಟುಂಬದ ವ್ಯವಸ್ಥೆ ಯಡಿಯೂರಪ್ಪನವರು ಮತ್ತು ವಿಜೇಂದ್ರ ತಂದಿದ್ದೆ ಹೆಂಗೆ ಆರು ತಿಂಗಳು ಕಾದು ಹಠ ಹಿಡಿದು ಅವರು ವಿಜೇಂದ್ರನ ರಾಜ್ಯದ ಅಧ್ಯಕ್ಷರು ಮಾಡಿಕೊಂಡ್ರು ಯಾಕೆ ರಾಜ್ಯಾಧ್ಯಕ್ಷ ಹಠ ಹಿಡಿದು ಮಾಡಿದ್ರು ಲಿಂಗಾಯಿತ ಅಂತಾನ ಯಾಕೆ ಇವು ಇನ್ನೊಬ್ಬ ನಮ್ಮ ಬಸವನಗೌಡ ಪಾಟೀಲ್ ಯತ್ನಾಳು ಅವ್ರು ಲಿಂಗಾಯ್ತರಲ್ವಾ ಅವ್ರ ಹಿಂದುತ್ವ ಅದೇ ಅಲ್ವಾ ಅವ್ರ ಪಂಚಮಶಾಲಿ ನಾಯಕರು ಅತಿ ಹೆಚ್ಚು ಲಿಂಗಾಯಿತರು ಇರೋದು ಕರ್ನಾಟಕ ರಾಜ್ಯದಲ್ಲಿ ಅವ್ರ ಬಗ್ಗೆ ಯಾಕೆ ಹಠಾಡಿಲ್ಲ ಯಡಿಯೂರಪ್ಪನವ್ರು ಆರ ತಿಂಗಳು ಸಿಟಿ ಸೀಟಿರವಿ ಒಕ್ಕಲಿಗ ರಾಜ್ಯದ ಭಾರತೀಯ ಜ ರಾಷ್ಟ್ರದ ಭಾರತೀಯ ಜನತಾ ಪಾರ್ಟಿ ದೃಷ್ಟಿಯಿಂದ ಮಂತ್ರಿಗಿರಿ ರಾಜೀನಾಮೆ ಕೊಟ್ಟೋಗಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ಮೂರು ಮೂರು ರಾಜ್ಯಗಳ ಇನ್ಚಾರ್ಜ್ ಆಗಿ ಗೋವಾ ಮಹಾರಾಷ್ಟ್ರ ತಮಿಳು ತಮಿಳ್ನಾಡು ಇಲ್ಲೆಲ್ಲ ಇನ್ಚಾರ್ಜ್ ಆಗಿ ಬಂದವ್ರಿಗೆ ಶೋಭನಿಗೆ ಹಟಾಡಿದ್ರು ಅನಿಸ್ಲಿಲ್ಲ ಅಂತಂತನ್ಕೊಂಡು ಬೇರೆ ಕಡೆ ಕೊಡಿದ್ರು ಯಾಕೆ ಸೀಟ್ ಇರೋ ತಪ್ಪು ಮಾಡಿದ್ದ ಹಿಂದುತ್ವದ ಪರವಾಗಿ ಹೇಳಿದ್ದ ತಪ್ಪಾ ಅದೆಲ್ಲ ಅಂಶವನ್ನು ಕೂಡ ಅವ್ರು ಹೇಳಿ ಕಳಿಸಿದ್ವಿ ಜನಸಂಘದಲ್ಲಿ ನಾವು ಹಿಂಗೆ ಹೇಳ್ತಾ ಇದ್ವಿ ಭಾರತೀಯ ಜನತಾ ಜನಸಂಘ ಸ್ಪರ್ಧೆ ಮಾಡಬೇಕಾದ್ರೆ ಇದೇ ಮಾತುಗಳು ಆಡ್ತಾ ಇದ್ವಿ ಚುನಾವಣೆ ಆಗಲಿ ಚುನಾವಣೆ ಫಲಿತಾಂಶ ನನಗೆ ಪೂರ್ಣ ವಿಶ್ವಾಸ ಇದೆ ಲೋಕಸಭಾ ಕ್ಷೇತ್ರದ ಜನರು ನನಗೆ ಆಗಿರೋಂಥ ಅನ್ಯಾಯ ಸಂಘಟನೆಗೆ ಇವರು ಮಾಡ್ತಿರೋಂಥ ದ್ರೋಹ ಇಡೀ ರಾಜ್ಯದ ಕಾರ್ಯಕರ್ತರು ನೋವು ಹಿಂದುತ್ವದ ಪರವಾಗಿ ನಾವು ಇರೋದು ಇದೆಲ್ಲ ಗಮನಿಸಿ ಲೋಕಸಭಾ ಚುನಾವಣೆಯಲ್ಲಿ ಖಂಡಿತ ನಮ್ಮನ್ನು ಹೋರಾಟದಿಂದ ನಾನು ಹೋರಾಟ ಮಾಡ್ತಿರೋದೇ ಬದಲಾವಣೆ ಆಗಬೇಕು ಅಂತ ನಾನು ಎಂ ಪಿ ಆಗಬೇಕು ಅಂತಲ್ಲ ಎಂಪಿ ಈಗ ಹೋರಾಟ ಎಂಪಿನೂ ಆಗ್ತೀನಿ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯದ ಬದಲಾವಣೆ ಕೂಡ ಆಗುತ್ತೆ